Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. dailyroutine ವಿಡಿಯೋ ಹಾಕಿ ತುಂಬ ದಿವಸ ಆಗಿತ್ತು. ಈ ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಫ್ರೆಶಪ್ ಎಲ್ಲ ಆಗಿ ದೇವರಿಗೆ ಕೈ ಮುಗಿದ ಮೇಲೇ ನಮ್ಮ ದಿನಚರಿ ಸ್ಟಾರ್ಟ್ ಆಗುತ್ತೆ. ಸೊ ತರಕಾರಿ ಎಲ್ಲ ಏನೇನು ಬೇಕು ಬ್ರೇಕ್ಫಾಸ್ಟ್ಗೆ ಮತ್ತು ಸಾಂಬಾರು ಮಾಡೋಕ್ಕೆ ಎಲ್ಲ ಫ್ರಿಜ್ಜಲ್ಲಿ ಇಟ್ಟಿರ್ತೀನಲ್ಲ, ಅದನ್ನೆಲ್ಲ ತೊಗೊಂಡು ಬಂದು ಅಡುಗೆ ಮನೇಲಿ ನಾನು ಫಸ್ಟ್ ಕೆಲಸ ಮಾಡೋದು ಅಂದರೆ ಕಿಟಕಿನ ಓಪನ್ ಮಾಡೋದು. ತಣ್ಣ ಗಾಳಿ ಬೀಸುತ್ತೆ, ಅಕ್ಕಪಕ್ಕ ಮನೆ ಇದ್ ಇರುತ್ತೆ, ಗಾಳಿ ಅಷ್ಟು ಬರಲ್ಲ, ಆದ್ರೂ ನನಗೇನೋ ಫ್ರೆಶ್ ಏರು ಒಳಗಡೆ ಬರಲಿ ಅಂತ ಅಂದ್ಬಿಟ್ಟು ಸೊ ಕಿಟಕಿ ಓಪನ್ ಮಾಡಿದ ಮೇಲೆ ಗ್ರೀನ್ ಟೀನ ಕುಡಿತೀನಿ. ಅದು ಆ್ಯಸ್ ಯೂಶ್ವಲ್ ಎಲ್ಲರಿಗೂ ಗೊತ್ತಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಗ್ರೀನ್ ಟೀನ ಕುಡಿತೀನಿ. ಅದಾದಮೇಲೆ ಆಚೆ ಕಡೆ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಎಲ್ಲ ಬಿಡಿಸಿ ಆದಮೇಲೆ ಬ್ರೇಕ್ಫಾಸ್ಟ್ಗೆ ಎಲ್ಲ ತರಕಾರಿ ಎಲ್ಲ ಹೆಚ್ಚೋದು ಮತ್ತು ಕಾಯಿ ತುರಿಯೋದು ಬೇಕಿದ್ದರೆ ಅದೆಲ್ಲ ಮಾಡ್ಕೊತೀನಿ. ಇವಾಗಂತೂ ಮಕ್ಕಳಿಗೆಲ್ಲ ರಜಾ, ಆರಾಮಾಗಿ ಎದ್ದು ಲೇಟ್ ಆಗುತ್ತೆ ಎಲ್ಲ ಕೆಲಸಗಳು. ನನ್ನ ಹಸ್ಬೆಂಡ್ ಏನು ಬೆಳಗ್ಗೆ ಬೇಗನೆ ಹೋಗಲ್ಲ, around ten thirty eleven o'clock ಹಂಗೆ ಹೋಗ್ತಾರೆ. ಸೊ ನಾನು ಕೂಡ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ ಇವಾಗ ಮಕ್ಳಿಗೆ ರಜಾ ಇರೋದ್ರಿಂದ. ಇನ್ನೂ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸು ಆರಾಮಾಗಿ ಮಲ್ಕೋಬೋದು. ಆಮೇಲೆ ಮತ್ತೆ ಜೂನಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ದಿನಚರಿ, ಬೇಗ ಎದ್ದೇಳೋದು, ಎಲ್ಲ ಕೆಲಸಗಳನ್ನ ಮಾಡಬೇಕು, ಮಕ್ಕಳನ್ನ ರೆಡಿ ಮಾಡಬೇಕು ಅದೆಲ್ಲ. ಸೊ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ತರಕಾರಿನೂ ತೆಗಿತಾ ಇದ್ದೆ. ನನಗೆ ಉಪ್ಪಿಟ್ಟು ಅಂದರೆ ತರಕಾರಿ ಹಾಕಲೇಬೇಕು, ಲೈಕ್ ಕ್ಯಾರೆಟು, ಬೀನ್ಸು ಮಸ್ಟು, ಮತ್ತು ಬಟಾಣಿ ಇದ್ದರೆ. ಸೊ ಹಾಲನ್ನ ಸತ ಕಾಯೋಕ್ಕೆ ಇಡ್ತಾ ಇದ್ದೀನಿ. ಮತ್ತು ಕೊತ್ತಂಬರಿ, ಕರಿಬೇವು ಅದನ್ನೆಲ್ಲನೂ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಹಸಿರು ಮೆಣಸಿನ್ಕಾಯಿನೂ ನಾನು ಯೂಶ್ವಲಿ ತೊಟ್ಟೆಲ್ಲ ಬಿಡಿಸಿ ಬಾಕ್ಸಿಗೆ ಹಾಕಿದ್ದೆ, ಬಟ್ ಈ ಸತಿ ಯಾಕೋ ನಾನು ಹಾಕೋದೇ ಮರ್ತ್ಬಿಟ್ಟೆ. ಅದರಲ್ಲೇ ಕವರಲ್ಲೇ ಇಟ್ಟಿದ್ದೆ, ಅದರಲ್ಲೇ ತೆಗಿತೀನಿ, ಅದರಲ್ಲೇ ಮತ್ತೆ ಇಟ್ಬಿಡ್ತೀನಿ ವಾಪಸ್ಸು. ಹಸಿ ಬಟಾಣಿ ಸೀಸನ್ ಎಂಡ್ ಆಯ್ತಲ್ವ ಫೆಬ್ರವರಿ ಹಾಗೆ, ಆವಾಗ ತೊಗೊಂಡು ಸುಲಿದು ಈ ಥರ ಜಿಪ್ ಲಾಕ್ ಕವರಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಟಿದ್ದೆ. ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗಕ್ಕೆ ಬಂತು, ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಈ ಟಿಪ್ನ ನನಗೆ ನಮ್ಮ ಹಳೆ ಮನೆ ನೇಬರ್ ಆಂಟಿ ಹೇಳಿದ್ದು, ನಾನು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ಎಲ್ಲ ತಿಂಡಿಗಳಿಗೆ, ರೈಸ್ ಐಟಮ್ಸ್ಗೆಲ್ಲ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಒಣ ಬಟಾಣಿ ಯೂಸೇ ಮಾಡೋದಿಲ್ಲ. ಈ ಕಡೆ ತರಕಾರಿ ಹೆಚ್ಚ್ತಾ ಇದ್ದೆ, ಹಾಲು ಬೇರೆ ಕಾಯೋಕ್ಕೆ ಇಟ್ಟಿದ್ದೆ, ಉಕ್ಕಕ್ಕೆ ಬಂದೇ ಬಿಡ್ತು. ಕೆಲವೊಂದು ಸತಿ ಏನಾಗ್ಬಿಡುತ್ತೆ ಅಂದರೆ ಆ ಕಡೆ ಈ ಕಡೆ ಎಲ್ಲರೂ ಹೋದಾಗ ಹಾಲಿನ್ನೂ ಕಾಯ್ತಾ ಇರುತ್ತೆ ಅಂತ ಅನ್ಕೊತೀನಿ, ಬಟ್ ಒಂದೊಂದು ಸತಿ ಉಕ್ಕೇ ಹೋಗ್ಬಿಟ್ಟಿರುತ್ತೆ. ಈ ಕಡೆ ನಾನು ತರಕಾರಿ ಹೆಚ್ಚ್ತಾ ಇದ್ನಲ್ಲ, ಕಾನ್ಸಂಟ್ರೇಷನ್ ಎಲ್ಲ ತರಕಾರಿ ಹೆಚ್ಚೋ ಕಡೆ ಗಮನ ಇರುತ್ತೆ.
ಉಪ್ಪಿಟ್ಟು ಮಾಡೋಕ್ಕೆ ತರಕಾರಿ ಎಲ್ಲ ಹೆಚ್ಚಾಯಿತು. ನನಗೆ ಈರುಳ್ಳಿ ಹೆಚ್ಚೋದು ಅಂದರೆ ಭಾರಿ ಹಿಂಸೆ, ಕಣ್ಣಲ್ಲಿ ನೀರು ಬರ್ತಾನೆ ಇರುತ್ತೆ. ಸೊ ಅದ್ರ ಜೊತೆಗೆ ಸಾಂಬಾರು ಸತ ಮಾಡಬೇಕು. ತುಂಬ ಈಸಿ ಸಾಂಬಾರು, ಬೇಗ ಆಗುತ್ತೆ. ತರಕಾರಿ ಇಲ್ಲದೆ ಇದ್ರೂ ಈ ಸಾಂಬಾರನ್ನ ಮಾಡ್ಬೋದು. ಸೊ ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು, ತುಂಬ ಹಳೆಯ ಕಾಲದ ರೆಸಿಪಿ, ಬಟ್ ತುಂಬಾ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಸೊ ಅದನ್ನು ಇವತ್ತು ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಒಂದು ಟಿಪ್ಪು, ಹೊಸ ಹುಣಸೆಹಣ್ಣು ಇವಾಗೆಲ್ಲ ಬಂದಿರುತ್ತಲ್ವ. ಸೊ ನಾವು ನಾನು ಸತ ಊರಿಂದ ತೊಗೊಂಡು ಬಂದಿದ್ದೆ ಹುಣಸೆ ಹಣ್ಣನ್ನ. ಎಷ್ಟು ಕೆಂಪಾಗಿದೆ ಅಂದರೆ, ನಮ್ಮತ್ತೆ ಎಲ್ಲ ಕೊಟ್ಟಿದ್ರು, ಜಜ್ಜಿ ಎಲ್ಲಾನು. ಈ ಥರ ಹುಣಸೆಹಣ್ಣು ಕೆಂಪಾಗಿದೆ. ಸೊ ಕೆಂಪು ಹುಣಸೆಹಣ್ಣು ಎಲ್ಲರೂ ತುಂಬಾ ಇಷ್ಟಪಡ್ತಾರೆ ಯೂಸ್ ಮಾಡೋಕ್ಕೆ. ಸೊ ಅದೇ ರೀತಿ ಕೆಂಪಾಗೇ ಉಳಿ ಉಳಿಬೇಕು ಅಂತಂದರೆ ಈ ಥರ ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಒಂದು ವರ್ಷ ಆದ್ರೂ ಏನೂ ಆಗಲ್ಲ, ಕೆಂಪಾಗೇ ಇರುತ್ತಂತೆ, ಕಪ್ ಆಗದೇ ಇಲ್ವಂತೆ. ಸೊ ಇದು ನನಗೂ ಸತ ಗೊತ್ತಿತ್ತಿಲ್ಲ, ನಮ್ಮ ಆಂಟಿ ಮಗಳು ಹೇಳಿದ್ದು. ಅವಳಿಗೆ ಅವ್ರ ಅತ್ತೆ ಹೇಳಿದ್ದಂತೆ ಈ ಥರ ಇಟ್ಟರೆ ಹುಣಸೆಹಣ್ಣು ಏನೂ ಆಗಲ್ಲ ಅಂತ. ಸೊ ನಾನು ಸತ ಇಟ್ಟಿದ್ದೆ, ಊರಿಂದ ಲಾಸ್ಟ್ ಟೈಮ್ ಹೋಗಿದ್ದಾಗ ತೊಗೊಂಡು ಬಂದಿದ್ದೆ. ಸೊ ಫ್ರಿಜ್ಜಲ್ಲೇ ಇಟ್ಟಿದ್ದೀನಿ, ಆಲ್ಮೋಸ್ಟ್ ಒಂದು ತಿಂಗಳಾಯಿತು. ಸೊ ಹಾಗೆ ಇದೆ. ಸೊ ನಾನು ಕೂಡ ಟೆಸ್ಟ್ ಮಾಡ್ತಾ ಇದ್ದೀನಿ, ಒಂದು ವರ್ಷದ ತನಕ ಹಂಗೆ ಇರುತ್ತಾ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಸ್ವಲ್ಪ ಹುಣಸೆಹಣ್ಣಿದ್ರೆ ಜಿಪ್ ಲಾಕ್ ಕವರೆಲ್ಲ ಹಾಕಿನೂ ಸತ ಇಡ್ಬೋದು ಫ್ರಿಜ್ಜಿಗೆ. ನಾನು ಈ ಥರ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು ಇರೋದ್ರಿಂದ ಈ ಥರ ಕವರಲ್ಲೇ ಹಾಕಿ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಸೊ ನಿಮಗೂ ಈ ಟಿಪ್ಸ್ ಯೂಸ್ಫುಲ್ ಆಗುತ್ತೆ, ಹುಣಸೆಹಣ್ಣು ಮನೇಲಿ ಜಾಸ್ತಿ ಇದ್ದರೆ ಅಂತ. ಸೊ ಇವಾಗ ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಉಪ್ಪಿಟ್ಟಿಗೆ ರವೆನ ಹುರಿಬೇಕು. ನಮ್ಮ ಅತ್ತೆ ಏನು ಮಾಡ್ತಾರೆ ಅಂದರೆ, ನಾವು ಅಂಗಡಿಯಿಂದ ತಂದಿದ್ದ ತಕ್ಷಣವೇ ಹುರಿದು ಬಿಟ್ಟು ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತಾರೆ. ಯಾವಾಗ ಉಪ್ಪಿಟ್ಟು ಮಾಡ್ತೀವಲ್ಲ ಆವಾಗ ಯೂಸ್ ಮಾಡ್ಬೋದು ಅಂತ. ಜಾಸ್ತಿ ಕ್ವಾಂಟಿಟಿಯಲ್ಲಿ ತಂದರೆ ಹುರಿದಿಟ್ಬಿಟ್ರೆ ಹುಳ ಎಲ್ಲ ಆಗೋದಿಲ್ಲ, ಎಷ್ಟು ದಿವಸ ಬೇಕಾದರೂ ಇರುತ್ತೆ ಅಂತ. ಹಾಗೆ ಇಟ್ಟರೆ ಹುಳ ಆಗಿಬಿಡುತ್ತೆ ಅಂತ ಫಸ್ಟಿಂದನೂ ಅವ್ರಿಗೆ ಅದೇ ಅಭ್ಯಾಸ. ಇವಾಗ ನಾವು ಜಾಸ್ತಿ ತಂದ್ರೂ ಫ್ರೀಝರಲ್ಲಿ ಇಟ್ಟರು ಹುಳ ಎಲ್ಲ ಏನೂ ಆಗೋದಿಲ್ಲ. ಸೊ ನನಗೆ ಯಾವಾಗ ಬೇಕೋ ಆವಾಗ ರವೆನ ಹುರಿದ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತೀನಿ. ಸೊ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ರಪಂಚಕ್ಕೆ ಗೊತ್ತಿರೋಂಥದ್ದು ಇಂಡಿಯಾ ಪಾಕಿಸ್ತಾನ್ ವಾರು ಒಂದು ಐದಾರು ದಿನದಿಂದ ನಡೀತಾನೇ ಇದೆ. ಇವಾಗೇನೋ ಪಾಕಿಸ್ತಾನದವರು ವಾರ್ನ ನಿಲ್ಲಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಗೊತ್ತಿಲ್ಲ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂತ. ನಾವಂತೂ ಡೈಲಿ ನ್ಯೂಸ್ ಚಾನಲ್ನೇ ನೋಡ್ತಾನೆ ಇರ್ತೀವಿ, ಏನಾಗ್ತಾಯಿದೆ ಏನಾಗ್ತಾಯಿದೆ ಅಂತ ಅಂದ್ಬಿಟ್ಟು. ಆದಷ್ಟು ಬೇಗ ಈ ವಾರೆಲ್ಲ ಮುಗೀಲಿ, ಎಲ್ಲರೂ ನೆಮ್ಮದಿಯಾಗಿರೋಣ ಅಂತ ದೇವರಲ್ಲಿ ಸತ ಕೇಳ್ಕೊತೀನಿ. Hats off to the Indian Army. ನಾವಿಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇರ್ತೀವಿ, ಪಾಪ ಅವರಲ್ಲಿ ಗಡಿನ ಕಾಯ್ದು ನಮ್ಮನ್ನು ರಕ್ಷಿಸ್ತಾ ಇದ್ದಾರೆ. ಅವರಿಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಸಾಕಾಗಲ್ಲ ನಮ್ಮ ಇಂಡಿಯನ್ ಆರ್ಮಿಗೆ ಹ್ಯಾಟ್ಸ್ ಆಫು. ಇದರಲ್ಲಿ ಯಾರೆಲ್ಲ ತೀರೋಗಿದ್ದಾರೆ ಸೋಲ್ಜರ್ಸು, ಅವ್ರ ಮನೆಯವ್ರಿಗೆಲ್ಲರಿಗೂ ದುಃಖ ಭರಿಸೋ ಶಕ್ತಿ ದೇವ್ರು ಕೊಡಲಿ ಅಂತ ಕೇಳ್ಕೊಳ್ಳೋದು ಬಿಟ್ಟರೆ ನಮ್ಗೆ ಇನ್ನೇನೂ ಕೇಳ್ಕೊಳಕ್ಕೆ ಆಗೋದಿಲ್ಲ, ಹೇಳೋಕ್ಕೂ ಆಗೋದಿಲ್ಲ. ಸೊ ಇಂಥ ಸೋಲ್ಜರ್ಸ್ನ ನಮ್ಮ ದೇಶಕ್ಕೆ ಕೊಟ್ಟಿರೋ ಎಲ್ಲ ತಂದೆ ತಾಯಿಗಳಿಗೂ ನನ್ನ ಕಡೆಯಿಂದ ವಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ವಿಷಯದಿಂದ ನನ್ನ ಡೈಲಿ ರೊಟೀನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದಿಢೀರ್ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಜಾರಿಗೆ ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ ಮತ್ತು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು, ಒಂದೂವರೆ ಸ್ಪೂನಷ್ಟು ಸಾಂಬಾರು ಪುಡಿ, ಸ್ವಲ್ಪನೇ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಯಾಕೆಂದರೆ ಟೊಮೆಟೊನೂ ಸತ್ತ ನಾವು ಹಾಕ್ತಾಯಿದ್ದೀವಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ಈ ಕಡೆ ಒಂದು ಪಾತ್ರೆಗೆ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ. ಸೊ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಸಾಸಿವೆ, ಜೀರಿಗೆನ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗತ್ತೆ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡ್ರೆ ಸಾಕು. ಮತ್ತು ಕರ್ಬೇವಿನ ಸೊಪ್ಪು. ಈ ಸಾಂಬಾರಿಗೆ ನಾವು ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀವಿ. ಖಾರಕ್ಕೆ ಎಷ್ಟು ಬೇಕೋ, ಬಟ್ ನಾನು ಒಂದು ಐದಾರು ಹಸಿರು ಮೆಣಸಿನ್ಕಾಯಿನ ತೊಗೊತೀನಿ. ನಿಮಗೆ ಖಾರ ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೋಬೋದು, ಜಾಸ್ತಿ ಬೇಕಂದರೆ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೋಬೋದು. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಉದ್ದಕ್ಕೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಅದಕ್ಕೆ ಇವಾಗ ಉಪ್ಪು ಸತ ಹಾಕ್ತಾಯಿದ್ದೀನಿ, ಯಾಕೆಂದರೆ ಈರುಳ್ಳಿ ಬೇಗ ಬೇಯಲಿ ಅಂತ. ಸೊ ಈರುಳ್ಳಿ ಲೈಟ್ ಬ್ರೌನ್ ಕಲರ್ ಬಂದ ಮೇಲೆ ಟೊಮೆಟೊನ ಹಾಕ್ತಾಯಿದ್ದೀನಿ. ಟೊಮೆಟೊನು ಚೆನ್ನಾಗಿ ಮೆತ್ತಗೆ ಫ್ರೈ ಆದಮೇಲೆ ನಾವು ರುಬ್ಬಿರ್ತೀವಲ್ಲ ಆ ಖಾರನ ಹಾಕ್ತಾಯಿದ್ದೀನಿ. ಸೊ ಮಿಕ್ಸಿ ಜಾರಲ್ಲೆಲ್ಲ ಖಾರ ಎಲ್ಲ ಇರುತ್ತೆ, ಸೊ ಅದಕ್ಕೇ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ ಎಲ್ಲ ಮಿಕ್ಸಿನೆಲ್ಲ ಮಿಕ್ಸಿಯಲ್ಲಿರೋ ನೀರನ್ನ ಅದಕ್ಕೆ ಹಾಕ್ತಾಯಿದ್ದೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಗಟ್ಟಿ ಸಾಂಬಾರು ಬೇಕಾ ನಿಮಗೆ, ಇಲ್ಲ ತೆಳು ಸಾಂಬಾರು ಬೇಕಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ. ನಾನು ಅಂದರೆ ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕುದ್ರೆ ದಿಢೀರ್ ಸಾಂಬಾರು ರೆಡಿ ಆಗುತ್ತೆ.
ಸಿರಿ ನಿಧಿ
ಸೊ ಇವಾಗ ಸಮ್ಮರ್ ಅಲ್ವಾ, ಸೌತೆಕಾಯಿನೆಲ್ಲ ಡೈಲಿ ಮಕ್ಕಳಿಗೆ ಕೊಡ್ತಾ ಇರ್ತೀನಿ.
ಬಾ ತಗೋ ಸೌತೆಕಾಯಿ.
ತಡಿ ತಡಿ, ಉಪ್ಪು ಹಾಕ್ತೀನಿ. ತೊ. ಸೂಪರಾ? ನೋಡು ಸಿರಿ, ಅದು ಹಿಂಗೆ ಆಗಲ್ಲ ತಗೋ, ಹಂಗೆ ಹಾಕಕ್ಕಾಗಲ್ಲ. ನಾನು ಕೊಡ್ತೀನಿ ತಾನೆ. ಅದಕ್ಕೆಲ್ಲ ಹಾಕ್ಬಾರ್ದು.
ನಾನು ತಿನ್ಬೇಕಲ್ಲ.
ಪ್ಲೇಟ್ ಇಟ್ಕೊಂಡು ತಿನ್ಬೇಕು, ಬ್ಯಾಡ್ ಅಂತಾರೆ. ಬೇಕಮ್ಮ? ಇನ್ನೊಂದು ತಿನ್ನು. ಒನ್. ಹ್ಞೂ, ಉಪ್ಪಾಕಿದೆ, ಚೆನ್ನಾಗಿದೆ, ತಿನ್ನಪ್ಪ. Go on play.
So ಸಾಂಬಾರಿಗೆ ಟೊಮೆಟೊ ಹಾಕಿದ್ನಲ್ಲ, ಅದರಲ್ಲಿ ಒಂದು ಅರ್ಧ ಸ್ಲೈಸ್ ಹಂಗೆ ಇಟ್ಕೊಂಡಿದ್ದೆ, ಮುಖಕ್ಕೆಲ್ಲ ಹಚ್ಕೊಳ್ಳೋಣ ಅಂತ. ಸೊ ಇವಾಗೆಲ್ಲ ಹಚ್ಕೊತಾ ಇದ್ದೆ.
ಮುಖಕ್ಕೆ ಇವಾಗ ಟೊಮೆಟೊ ಸ್ಲೈಸ್ನೆಲ್ಲ ಹಾಕ್ಕೊಂಡಿದ್ದೀನಿ. ಅದೊಂಥರ ಚೆನ್ನಾಗಿ ಗ್ಲೋ ಬರುತ್ತೆ. ಸೊ ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡೋಣ ಅಂತ. ಸೊ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಇಟ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ, ಫುಲ್ ಗ್ಲೋ ಬರುತ್ತೆ. ಸೊ ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೋಣ. ಸಾಂಬಾರಾಯಿತು, ಉಪ್ಪಿಟ್ಟೆಲ್ಲ ಆಯಿತು, ತಿಂದು ಎಲ್ಲ ಆಯಿತು. ನನಗೇನಂದರೆ ಅಡುಗೆ ಮನೆ ಕ್ಲೀನ್ ಮಾಡಿಬಿಡ್ಬೇಕು. ಸೊ ಇವಾಗ ಸ್ಟಾರ್ಟ್ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ.
ಯೂಶ್ವಲಿ ನಾನು ಬ್ರೇಕ್ಫಾಸ್ಟ್ ಜೊತೆಗೇ ಸಾಂಬಾರು ಸತ ಮಾಡಿಬಿಡ್ತೀನಿ. ಯಾಕೆಂದರೆ ಕೆಲವೊಂದು ಸತಿ ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ, ಸೊ ಲಂಚ್ ಬಾಕ್ಸ್ನ ತೊಗೊಂಡೋಗ್ತಾರೆ, ರೈಸು ಸಾಂಬಾರು ಅಂತ. ಸೊ ಎಲ್ಲ ರೆಡಿ ಮಾಡಿ ಆದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ವಾಶ್ ಮಾಡಿ, ಅದನ್ನು ಎಲ್ಲ ಜೋಡಿಸಾದ್ಮೇಲೆ ಬೇರೆ ಕೆಲಸಗಳೆಲ್ಲ ಇರುತ್ತಲ್ಲ, ಬಟ್ಟೆ ಮಡಚಿಡೋದು, ಬೆಡ್ಡಿಂಗ್ ಮಾಡೋದು, ಅದೆಲ್ಲ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು, like, share, comment and subscribe to my channel.